Prasthutha News ಗೆ ಸ್ವಾಗತ. ಪ್ರಜಾಪ್ರಭುತ್ವದ ದೇಶದಲ್ಲಿ ಕಾನೂನಿನ ಆಡಳಿತದಲ್ಲಿ ಬುಲ್ಡೋಸರ್ ಸಂಸ್ಕೃತಿಗೆ ಅವಕಾಶ ಇಲ್ಲ ಅಂತ ಸಂದೇಶ ರವಾನಿಸಿದ್ದಾರೆ ಉತ್ತರ ಪ್ರದೇಶದ ಮತದಾರರು. ಯಾವ ಮುಖ್ಯಮಂತ್ರಿ ಜನರ ಮೇಲೆ ಬುಲ್ಡೋಸರ್ ಹರಿಸ್ತಾ ಇದ್ರು, ಆ ಬುಲ್ಡೋಸರ್ ಬಾಬಾರ ವಿರುದ್ಧ ಮತಗಳ ಬುಲ್ಡೋಸರ್ ಹರಿಸಿದ್ದಾರೆ. ಧರ್ಮಾಧಾರಿತವಾಗಿ ಬುಲ್ಡೋಸರ್ ಹರಿಸಿ ವಿಕೃತ ಆನಂದ ಪಡಿತಾ ಇದ್ದ ಬುಲ್ಡೋಸರ್ ಬಾಬಾನಿಗೆ ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರ ಕೊಟ್ಟಿರುವ ಉತ್ತರ ಪ್ರದೇಶದ ಜನರು ನಿಜಕ್ಕೂ ಈ ದಿನ ಅಭಿನಂದನೆಗೆ ಅರ್ಹರು. ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಕಳೆದ 7 ವರ್ಷಗಳಿಂದ ಉತ್ತರ ಪ್ರದೇಶವನ್ನ ಆಳ್ತಾ ಇದ್ದಾರೆ. ಈ ಅವಧಿಯಲ್ಲಿ ಅವರು ಧರ್ಮದ ಆಧಾರದಲ್ಲಿ ಅನ್ಯಾಯ, ಅನೀತಿ, ತಾರತಮ್ಯ ಮಾಡಿದ್ದೇ ಹೆಚ್ಚು. ಅವರೆಂಥ ಮನುಷ್ಯ ವಿರೋಧಿ ಸಿಎಂ ಅಂದ್ರೆ ಕಾಡಿನ ನ್ಯಾಯವಾದ ಬುಲ್ಡೋಸರ್ ಶಿಕ್ಷೆಯನ್ನ ತನ್ನ ರಾಜ್ಯದಲ್ಲಿ ಜಾರಿಗೆ ತಂದಿದ್ರು. ಕಾನೂನು ಬಾಹಿರವಾಗಿ ಎನ್ಕೌಂಟರ್ ಮಾಡಿಸಿ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡಿದ್ರು. ಅದರಲ್ಲೂ ಅವರ ಶಿಕ್ಷೆಗೆ ಧರ್ಮಾಧಾರಿತವಾಗಿತ್ತು. ಅಲ್ಪಸಂಖ್ಯಾತರ ಮನೆ, ಆಸ್ತಿ, ಸೊತ್ತುಗಳ ಮೇಲೆ ಬುಲ್ಡೋಸರ್ ಹರಿಸಿ ವಿಕೃತಿ ತೋರಿಸ್ತಾ ಇದ್ರು. ಅವರ ಅನುಯಾಯಿಗಳ ಬಾಯಲ್ಲಿ ಬುಲ್ಡೋಸರ್ ಬಾಬಾ ಅಂತ ಕರೆಸ್ಕೊಳ್ತಾ ಇದ್ರು. ಆ ಮೂಲಕ ಒಂದು ದೊಡ್ಡ ರಾಜ್ಯದಲ್ಲಿ ಕೋಮು ಧ್ರುವೀಕರಣ ಮಾಡಿ ರಾಜಕೀಯ ಅಧಿಕಾರವನ್ನ ಗಟ್ಟಿ ಮಾಡಿಕೊಳ್ಳುವ ಪ್ರಯತ್ನ ಮಾಡಿದ್ರು. ಮೋದಿ ನಂತರ ದೆಹಲಿ ಗದ್ದುಗೆಯ ಮೇಲೂ ಕಣ್ಣಿಟ್ಟಿದ್ರು. ಅದಕ್ಕಾಗಿ ತಾನು ಮೋದಿಗಿಂತ ದೊಡ್ಡ ಹಿಂದುತ್ವವಾದಿ, ಮೋದಿಗಿಂತ ದೊಡ್ಡ ಮುಸ್ಲಿಂ ವಿರೋಧಿ ಅಂತ ಬಿಂಬಿಸ್ಕೊಳ್ತಾ ಇದ್ರು. ಇವತ್ತಿನ ಲೋಕಸಭಾ ಚುನಾವಣೆಯಲ್ಲಿ ಅದೇ ಬುಲ್ಡೋಸರ್ ಬಾಬಾನಿಗೆ ಮಂಗಳಾರತಿಯಾಗಿದೆ. ಇವಿಎಂ ಬಟನ್ ಒತ್ತುವ ಮೂಲಕ ಉತ್ತರ ಪ್ರದೇಶದ ಮತದಾರರು ಯೋಗಿ ಆದಿತ್ಯನಾಥ್ ಮೇಲೆ ಬುಲ್ಡೋಸರ್ ಹರಿಸಿದ್ದಾರೆ. ಉತ್ತರ ಪ್ರದೇಶದಲ್ಲಿ 65ರಿಂದ 75 ಸೀಟ್ ಗೆಲ್ಲುವ ನಿರೀಕ್ಷೆಯಲ್ಲಿದ್ದ BJP 40 ಅಂಕಿಯನ್ನ ರೀಚ್ ಆಗಲು ಸಾಧ್ಯವಾಗಿಲ್ಲ. ಉತ್ತರ ಪ್ರದೇಶದಲ್ಲಿ 80 ಲೋಕಸಭಾ ಕ್ಷೇತ್ರಗಳಿವೆ. 2014ರಲ್ಲಿ BJP ಮೈತ್ರಿಕೂಟ 70ಕ್ಕೂ ಅಧಿಕ ಸೀಟ್ ಪಡೆದಿತ್ತು. ಕಳೆದ 2019ರ ಚುನಾವಣೆಯಲ್ಲೂ 64 ಕ್ಷೇತ್ರಗಳನ್ನ ಗೆದ್ದಿತ್ತು. ಆ ಕಾರಣಕ್ಕೆ 2 ಅವಧಿಯಲ್ಲಿ ಕೇಂದ್ರದಲ್ಲಿ ಮೋದಿಯವರಿಗೆ ಸ್ಪಷ್ಟ ಬಹುಮತ ಸಿಕ್ಕಿತ್ತು. ಈ ಸಲವೂ ಉತ್ತರ ಪ್ರದೇಶದಲ್ಲಿ BJP ನೇತೃತ್ವದ NDA ಮೈತ್ರಿಕೂಟ 65ರಿಂದ 75 ಸೀಟ್ ಗೆಲ್ಲುತ್ತೆ ಅಂತ ಬಹುತೇಕ ಎಕ್ಸಿಟ್ ಪೋಲ್ ಭವಿಷ್ಯ ಹೇಳಿತ್ತು. ಉತ್ತರ ಪ್ರದೇಶ ಮತ್ತೊಮ್ಮೆ ಮೋದಿಗೆ ಬಹುತೇಕ ಸೀಟ್ ತಂದುಕೊಡುತ್ತೆ ಅಂತಾನೂ ಲೆಕ್ಕಾಚಾರ ಹಾಕಲಾಗಿತ್ತು. ಆದರೆ ಎಲ್ಲ ಲೆಕ್ಕಾಚಾರಗಳು ತಲೆ ಕೆಳಗಾಗಿದೆ. ಎಕ್ಸಿಟ್ ಪೋಲ್ ಭವಿಷ್ಯ ಸುಳ್ಳಾಗಿದೆ. ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ಬಾಬಾರ BJP ಮಕಾಡೆ ಮಲಗಿದೆ. 80 ಕ್ಷೇತ್ರಗಳ ಪೈಕಿ BJP ನೇತೃತ್ವದ NDA ಮೈತ್ರಿಕೂಟಕ್ಕೆ ದಕ್ಕಿರೋದು ಕೇವಲ 39 ಸೀಟ್ಗಳು. BJP ಗಿಂತ ಇಂಡಿಯಾ ಮೈತ್ರಿಕೂಟ ಒಂದು ಸೀಟ್ ಹೆಚ್ಚಿಗೆ ಪಡೆದಿದೆ. ಇಂಡಿಯಾ ಮೈತ್ರಿಕೂಟ 40 ಕ್ಷೇತ್ರಗಳನ್ನ ಗೆದ್ದಿದೆ. ಅಲ್ಲಿಗೆ ಯೋಗಿ ಆದಿತ್ಯನಾಥ್ ಮತ್ತು ಮೋದಿಯವರನ್ನ ಉತ್ತರ ಪ್ರದೇಶದ ಜನರು ತಿರಸ್ಕಾರ ಮಾಡಿದಂತಾಗಿದೆ. ಮಧ್ಯಾಹ್ನದ ಹೊತ್ತಿಗೆ ಉತ್ತರ ಪ್ರದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಇನ್ನಷ್ಟು ಹೆಚ್ಚಿಗೆ ಇತ್ತು. 45 ಕ್ಷೇತ್ರಗಳಲ್ಲಿ ಇಂಡಿಯಾ ಮೈತ್ರಿಕೂಟ ಮುನ್ನಡೆಯಲ್ಲಿತ್ತು. NDA ಕೇವಲ 35ರಲ್ಲಿ ಮುನ್ನಡೆ ಸಾಧಿಸಿತು. ಅಂತಿಮವಾಗಿ NDA 39 ಕ್ಷೇತ್ರಗಳಲ್ಲಿ ಮೇಲುಗೈ ಸಾಧಿಸಿದರೆ ಇಂಡಿಯಾ 40ರಲ್ಲಿ ಮೇಲುಗೈ ಸಾಧಿಸಿದೆ. ಅಲ್ಲಿಗೆ ಬುಲ್ಡೋಸರ್ ಬಾಬಾರಿಗೆ ಭಾರೀ ಮುಖಭಂಗವಾಗಿದೆ. ಆನೆ ನಡೆದಿದ್ದೇ ದಾರಿ ಎಂಬಂತೆ ಉತ್ತರ ಪ್ರದೇಶದಲ್ಲಿ ನಾನು ಮಾಡಿದ್ದೇ ಸರಿ ಅನ್ನೋ ದುರಹಂಕಾರ ಯೋಗಿ ಅವರಲ್ಲಿತ್ತು. ಆದರೆ ಉತ್ತರ ಪ್ರದೇಶದ ಜನರು ಯೋಗಿಯ ಆ ದುರಹಂಕಾರಕ್ಕೆ ತಕ್ಕ ಪಾಠವನ್ನೇ ಕಲಿಸಿದ್ದಾರೆ ಎನ್ಬಹುದು. ಉತ್ತರ ಪ್ರದೇಶದ ಜನರ ಈ ರಾಜಕೀಯ ಪ್ರಜ್ಞೆ ನಿಜಕ್ಕೂ ಮೆಚ್ಚಲೇಬೇಕಾದದ್ದು. ಇನ್ನು ಉತ್ತರ ಪ್ರದೇಶದಲ್ಲಿ ಮೋದಿ ಮತ್ತು ಯೋಗಿ ಜೋಡಿಯನ್ನ ಮಣಿಸಿ ಹಾಕಿದ್ದು ಯುವ ನಾಯಕರಾದ Rahul Gandhi ಮತ್ತು ಅಖಿಲೇಶ್ ಯಾದವ್. ಇಂಡಿಯಾ ಒಕ್ಕೂಟದ ಈ ನಾಯಕರು ಜೊತೆಯಾಗಿ ಉತ್ತರ ಪ್ರದೇಶದಲ್ಲಿ ಸಂಚರಿಸಿದರು. ಇನ್ನು ಪ್ರಿಯಾಂಕಾ ಗಾಂಧಿ ಕೂಡ ತನ್ನೆಲ್ಲ ಶ್ರಮವನ್ನ ಉತ್ತರ ಪ್ರದೇಶದಲ್ಲಿ ಹಾಕಿದ್ರು. ಹಾಗಾಗಿ ಉತ್ತರ ಪ್ರದೇಶದಲ್ಲಿ ಬದಲಾವಣೆಯ ಗಾಳಿ ಬೀಸಿತು. ಈ ಬದಲಾವಣೆಯ ಗಾಳಿಯನ್ನ Rahul Gandhi ಮತ್ತು ಅಖಿಲೇಶ್ ಯಾದವ್ ಮುಂಚಿತವಾಗಿ ಗ್ರಹಿಸಿದ್ರು. ಉತ್ತರ ಪ್ರದೇಶದಲ್ಲಿ ಇಂಡಿಯಾ ಕೂಟದ ತೂಫಾನ್ ಬೀಸಲಿದೆ ಅಂತ Rahul Gandhi ಅವರು ಪ್ರಚಾರದುದ್ದಕ್ಕೂ ಹೇಳ್ತಾ ಬಂದಿದ್ರು. ಅದೀಗ ನಿಜವಾಗಿದೆ. ಅಲ್ಲಿ ಬೀಸಿದ ಇಂಡಿಯಾ ತೂಫಾನ್ಗೆ ಯೋಗಿ ಮತ್ತು ಮೋದಿಯವರ NDA tent ಹಾರಿ ಹೋಗಿದೆ. ಯೋಗಿಯ ಮುಂದೆ ಅಖಿಲೇಶ್ ಸಿಂಗ್ ಯಾದವ್ ಎದ್ದು ನಿಂತಿದ್ದಾರೆ. ಹೀಗಾಗಿ ಮುಂದಿನ ವಿಧಾನಸಭಾ ಚುನಾವಣೆಯ ಬಳಿಕ ಯೋಗಿ ಮನೆಗೆ ಹೋಗಬೇಕಾಗಬಹುದು. ಒಟ್ನಲ್ಲಿ ಉತ್ತರ ಪ್ರದೇಶದ ಹಿನ್ನಡೆಯಿಂದ ಲೋಕಸಭೆಯಲ್ಲಿ BJP ಗೆ ಬಹುಮತ ಬಂದಿಲ್ಲ. ಉತ್ತರ ಪ್ರದೇಶ ಕೊಟ್ಟ ಈ ಏಟಿಗೆ BJP ಯ ಸೊಂಟ ಮುರಿದಿದೆ. ಇದರಿಂದ ಮೋದಿಯವರ ಪಟ್ಟಕ್ಕೆ ಕುತ್ತು ಬಂದಿದೆ. ಜೊತೆಗೆ ಮೋದಿ ನಂತರ ಪ್ರಧಾನಿ ಪಟ್ಟದಲ್ಲಿ ಕೂರುವ ಕನಸು ಕಂಡಿದ್ದ ಯೋಗಿಗೂ ಮುಖಭಂಗವಾಗಿದೆ. ದೆಹಲಿಯ ಗದ್ದುಗೆಯನ್ನ ಕೈವಶ ಮಾಡಿಕೊಳ್ಬೇಕಾದ್ರೆ ಅದಕ್ಕಿರುವ ರಹದಾರಿ ಅಂದ್ರೆ ಅದು ಉತ್ತರ ಪ್ರದೇಶ. ಯಾರು ಉತ್ತರ ಪ್ರದೇಶವನ್ನ ಗೆಲ್ತಾರೋ ಅವರು ಭಾರತ ಸರ್ಕಾರವನ್ನ ಆಳ್ತಾರೆ ಎಂಬ ಮಾತು ಭಾರತದ ರಾಜಕಾರಣದಲ್ಲಿದೆ. ಸದ್ಯ ಉತ್ತರ ಪ್ರದೇಶದಲ್ಲಿ ಮೇಲುಗೈ ಸಾಧಿಸಿರುವ ಇಂಡಿಯಾ ಮೈತ್ರಿಕೂಟ ನೂತನ ಸರ್ಕಾರವನ್ನ ರಚನೆ ಮಾಡುವ ಪ್ರಯತ್ನವನ್ನ ಕೈಬಿಟ್ಟಿಲ್ಲ. NDA ಕೂಟಕ್ಕೂ ಬಹುಮತ ಇದ್ರೂ ಮುಂದಿನ 24 ಗಂಟೆಗಳಲ್ಲಿ ಏನೇನು ಬದಲಾವಣೆಯಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇಂದಿನ ಚಿತ್ರಣ ನಾಳೆ ಅದಲು ಬದಲಾಗಲೂಬಹುದು. ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರ ನಡೆ ಏನು ಎಂಬುದರ ಮೇಲೆ ಎಲ್ಲವೂ ಅವಲಂಬಿತವಾಗಿದೆ.